ಮಹಾರಾಷ್ಟ್ರ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆಯ ಅಬ್ಬರ ಜೋರಾಗದೆ. ಭಾರೀ ಮಳೆಗೆ ಕೃಷ್ಣಾ ನದಿಗೆ ನೀರು ಹರಿದು ಬರ್ತಾ ಇರುವಂಥದ್ದು. ಧಾರಾಕಾರ ಸುರಿದಂಥ ಮಳೆಗೆ ಕೃಷ್ಣಾ ನದಿಗೆ ಆ ನೀರು ಹರಿದು ಬರ್ತಾ ಇದೆ. ಕಲ್ಲೋಳ ಯಡೂರ ಕೆಳಹಂತದ ಸೇತುವೆ ಮುಳುಗುವಂತಹ ಭೀತಿಯಲ್ಲಿದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಕೆಳಹಂತದ ಸೇತುವೆಗಳಿದು. ಕಲ್ಲೋಳ ಮತ್ತೆ ಯಡೂರ ಕೆಳಹಂತದ ಸೇತುವೆ ಈ ಮಳೆಯಿಂದಾಗಿ ಇದೀಗ ಮುಳುಗುವಂತಹ ಸ್ಥಿತಿಯಲ್ಲಿ ಇದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಸೇತುವೆ ಇದು. ಇನ್ನೊಂದು ಅಡಿ ನೀರು ಬಂದರೂ ಕೂಡ ಎರಡು ಗ್ರಾಮದ ಸಂಪರ್ಕ ಏನಿದೆ ಅದನ್ನ ಕಡಿತ ಮಾಡಬೇಕಾಗತ್ತೆ. ಹಾಗಾಗಿ ಜನರಿಗೆ ಮತ್ತಷ್ಟು ಸಮಸ್ಯೆ ಎದುರಾಗಲಿದೆ. ಒಟ್ಟಾರೆಯಾಗಿ ಮಳೆಯ ಅಬ್ಬರ ಹೆಚ್ಚಾಗಿರೋದ್ರಿಂದ ಮಹಾರಾಷ್ಟ್ರ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಜನರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಹಾಗೆ ಭಾರಿ ಮಳೆಗೆ ಕೃಷ್ಣಾ ನದಿಗೆ ಆ ನೀರು ಹರಿದು ಬರ್ತಾ ಇದೆ. ಕಲ್ಲೋಳ ಯಡೂರ ಕೆಳಹಂತದ ಸೇತುವೆ ಮುಳುಗುವಂತಹ ಭೀತಿಯಲ್ಲಿದೆ. ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು ನೀರು ಯಾವ ರೀತಿಯಾಗಿ ಹರಿದು ಬರ್ತಾ ಇದೆ ಅಂತ ಹೇಳಿ.
ಈ ಕಡೆ ಬಾ, ಹಿಂದೆ ಬಾ.
ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಕೆಳಹಂತದ ಸೇತುವೆಗಳಿವು. ಇನ್ನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನಲ್ಲಿರ್ತಕ್ಕಂತಹ ಕಲ್ಲೋಳ ಹಾಗೂ ಯಡೂರ ಕೆಳಹಂತದ ಸೇತುವೆ ಇವು. ಇನ್ನೊಂದು ಅಡಿ ನೀರು ಬಂದರೂ ಕೂಡ, ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹೆಚ್ಚಾದ್ರೂ ಕೂಡ ಎರಡು ಗ್ರಾಮಕ್ಕೆ ಇರುವಂತಹ ಸಂಪರ್ಕವನ್ನ ಕಡಿತ ಮಾಡಲಾಗತ್ತೆ. ಇನ್ನು ಪರ್ಯಾಯ ಮಾರ್ಗವನ್ನ ಕಂಡುಕೊಂಡು ಅಲ್ಲಿ ಓಡಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಲಿದೆ.